ನಾಡಿನ ಎಲ್ಲ ಮೂಲೆಯಿಂದ ಆಗಮಿಸಿರುವ ಎಲ್ಲ ವಿಷ್ಣು ಅಭಿಮಾನಿಗಳಿಗೆ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ವಿಷ್ಣು ಅಂದರೆ ಒಂದು ವ್ಯಕ್ತಿಯಲ್ಲ, ಅದೊಂದು ಮಹಾನ್ ಶಕ್ತಿ, ಅದೊಂದು ಮಹಾನ್ ಚೇತನ. ಅದರಲ್ಲಿ ಎರಡು ಮಾತಿಲ್ಲ. ಯಾರಿಗೂ ಸುಲಭಕ್ಕೆ ಅರ್ಥವಾಗುವಂಥದ್ದಲ್ಲ, ಎಲ್ಲ ಮೋಡಿ ಆಗಿರ್ತಾ ಇತ್ತು. ಯಾಕೆ ಅಂತಂತಂದರೆ ಒಂದು ವಿಷಯದಲ್ಲಿ ಹೇಳೋದಾಯಿತು ಅಂತಂತಂದರೆ, ನನ್ನ ಸ್ವಂತ ಅನುಭವಗಳನ್ನು ಕೇವಲ ಒಂದು 4 ಮಾತಲ್ಲಿ ಹಂಚ್ಕೋಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂತಂದರೆ ತುಂಬ ಆಳವಾಗಿ ಯೋಚನೆ ಮಾಡ್ತಾ ಇದ್ದಂತಹ ವ್ಯಕ್ತಿತ್ವ ವಿಷ್ಣು ಅವ್ರದ್ದು. ಯಾಕೆಂದರೆ ಆಧ್ಯಾತ್ಮಿಕದ ಬಗ್ಗೆ ತುಂಬ ತುಂಬಾ ಆಳವಾಗಿ ಯೋಚನೆ ಮಾಡ್ತಾಯಿದ್ರು. ಒಂದು ಜಾಗಕ್ಕೆ, ಒಂದು ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭ ಬಂತು. ಬೆಳಗ್ಗೆ 6 ಗಂಟೆಗೆಲ್ಲ ನಾವು ಇಲ್ಲಿರಬೇಕು. ಬೆಳಗ್ಗೆ 6 ಗಂಟೆಗೆ ಹೋಗಬೇಕು ಅಂತಂತಂದರೆ ದೇವಸ್ಥಾನದಲ್ಲಿ ಇರಬೇಕಾ ವಿಷ್ಣುಜಿ? ಹೌದು, 6 ಗಂಟೆಗೆ ನೀವು ಬರಬೇಕು, ಆಗತ್ತಾ ಅಂತ ಕೇಳಿದ್ರು. ಹ್ಞೂ ಅಂದ್ಬಿಟ್ವಿ. ನನ್ನ ಜೊತೆಲಿದ್ದನು ಹೇಳ್ದ, ನನ್ನ ಮಗ ನೀನು ಹೇಳೋದೇ 8 ಗಂಟೆ, 6 ಗಂಟೆ ಅಂದರೆ ಆ ಯಪ್ಪ ಶಿಸ್ತಿನ ಸಿಪಾಯಿ ಇದ್ದಂಗೆ 5 ಗಂಟೆಗೆ ಇದು ರೆಡಿಯಾಗಿರ್ತಾರೆ, ನೀನು ಹೆಂಗೆ ಹೋಗ್ತೀಯಾ? ಇಲ್ಲ ಹೋಗ್ತೀನಿ ನಾನು ಅಂತ ಹೇಳಿ ಮನೆಗೆ ಹೇಳಿ ನಮ್ಮ ಡ್ರೈವರ್ಗೆ ಒಂದು ಸ್ವಲ್ಪ ಬೇಗ ಬರೋಕ್ಕೆ ಹೇಳಿ ಹೋದ್ವಿ. ಆ ದೇವಸ್ಥಾನಕ್ಕೂ ಕರೆಕ್ಟಾಗಿ 6 ಗಂಟೆಗೆ ಹೋಗಿ ತಲುಪಿದ್ವಿ. ನಮ್ಮ ಪುಣ್ಯ, ನೋಡಿದ ತಕ್ಷಣ ನಗ್ತಾ ನಗ್ತಾ ಸ್ವಾಗತಿಸಿದ್ರು. ಎಲ್ಲ ಆಯಿತು, ಪೂಜೆ ಪುನಸ್ಕಾರಗಳೆಲ್ಲ ಆಯಿತು. ಎಲ್ಲ ಮುಗಿಸಿ ನಮಗೆ ಪ್ರಸಾದ ಕೊಡೋಷ್ಟೊತ್ತಿಗೆ 9:30 ಆಯಿತು. ಈ ವಿಷಯನ ತುಂಬ ತುಂಬಾ ಜ್ಞಾಪಿಸ್ಕೊಳ್ತೀನಿ ನಾನು. ಆವಾಗ ಅವರಿಗೆ ಬರೋ ಅಂಥ ಒಂದು ಇದನ್ನು ನನಗೆ ತೋರಿಸಿದ್ರು, ಅವ್ರ ಕೈಲಿ ಕೊಡಿ ಅಂತ. ಇಲ್ಲ ವಿಷ್ಣುಜಿ, ನೀವು ಪೂಜೆ ಮಾಡಿಸಿರೋದು, ನೀವು ತಗೋಬೇಕು ಅಂತಂದು. ಇಲ್ಲ ದೊಡ್ಡ, ನಿನಗೆ ಒಳ್ಳೇದಾಗಲಿ ಅಂತ ನಾನು ಮಾಡಿಸಿದ್ದೀನಿ, ತಗೋ ಅಂತ. ಹಾಗಾಗಿ ನಿಮ್ಮಿಂದ ನಾನು ಪಡಿತಾ ಇದ್ದೀನಿ ಅಂತ ದೇವರಿಗೊಂದು ನಮಸ್ಕಾರ ಹಾಕಿ ಹೇಳಿದ್ರು. ನಮಗೆ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟರು. ನನ್ನ ಕೈಲಿ ನೀನು ಮಾತಾಡು ಅಂತಂತಂದರು. ಒಂದು ಹೋಮದ ಬಗ್ಗೆ ಮಾತಾಡಿದ್ವಿ. ಮಾತಾಡಿ ಎಲ್ಲ ಆದಮೇಲೆ ಕೊನೆಗೆ ಬಂದ್ವಿ. ಬಂದಾಗ ದೊಡ್ಡ ನೀವು ಮಾತಾಡಿದ್ದು ನಿಮಗೆ ಸರಿ ಅನ್ನಿಸ್ತಾ? ಅಲ್ಲ, ನನಗೆ ಎಷ್ಟು ಯೋಚನೆ ಮಾಡೋ ಶಕ್ತಿ ಇದೆ ಅಷ್ಟರ ಮಟ್ಟಿಗೆ ಮಾತ್ರ ಮಾತಾಡಿದ್ದೀನಿ ಇಷ್ಟು ಸಾರ್ ಅಂದೆ. ಹೌದಾ, ಸರಿ ಬಿಡಿ, ಸಮಯ ಬಂದಾಗ ತೋರಿಸ್ತೀನಿ. ಕೊನೆಗೇನಾಯಿತು ಅಂತಂದರೆ ನನಗೆ ಕುತೂಹಲ ಜಾಸ್ತಿ ಆಯಿತು. ವಿಷ್ಣು ಅವರು ಎಲ್ಲಿ ಸಿಕ್ಕಿದಾಗಲೂ ನೀವು ಅವತ್ತೇನು ತೋರಿಸ್ತೀನಿ ಅಂದ್ರಿ, ಹೇಳ್ತೀನಿ ಅಂದ್ರಿ, ಹೇಳಲೇ ಇಲ್ಲ, ಹೇಳಲೇ ಇಲ್ಲ, ಹೇಳಬೇಕು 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 ಅಂತ. ಆವಾಗ ಏನಾಗೋಯ್ತು ಅಂತಂದರೆ, ದೈವ ರಹಸ್ಯ ಅಷ್ಟು ಸುಲಭಕ್ಕೆ ಕೇಳಬಾರ್ದು, ಯಾವುದು ಸುಲಭಕ್ಕೆ ಸಿಗಬಾರ್ದು. ದೊಡ್ಡ ಸಿಕ್ಬಿಟ್ರೆ ಅದಕ್ಕೆ ಇದಿರಲ್ಲ, ಬೆಲೆ ಇರಲ್ಲ, ಅದನ್ನು ಕಾಯಬೇಕು. ನೀವು ಇಷ್ಟು ದಿವಸ ಕಾಯ್ತಾ ಇದ್ದೀರಲ್ಲ, ಇನ್ನೊಂದು ಸ್ವಲ್ಪ ದಿವಸ ಕಾಯಿರಿ, ಅದಕ್ಕೆ ಸಮಯ ಒದಗಿ ಬಂದಾಗ ನಾನು ತೋರಿಸ್ತೀನಿ ಅಂದರು. ಹಾಗಾಗಿ ಸರಿ ಆಯಿತು ಅಂದ್ವಿ.
ಎಲ್ಲ ಚಿತ್ರಗಳು, ಸುಮಾರು 29 ಚಿತ್ರಗಳಲ್ಲಿ ನಾನು ವಿಷ್ಣುವ್ರ ಜೊತೆ ಅಭಿನಯಿಸುವಂಥ ಯೋಗ ಸಿಕ್ಕಿದ್ದಕ್ಕೆ, ನಾನು ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ ಹೆಮ್ಮೆ ಪಡ್ತೀನಿ.